ನೀ ಎಂತ ಕೋಡಿ, ನಿಮ್ಮಪ್ಪ ಕುಲಿಗೇಡಿ.
ಹೌದು.
ನೀ ಎಂತ ಕೋಡಿ, ನಿಮ್ಮಪ್ಪ ಕುಲಿಗೇಡಿ.
ಹೌದು. ಯವ್ವ, ಯಾರಪ್ಪ ಕುಳಗೇಡಿ?
ಹೇಳುವ. ನಿಮ್ಮಪ್ಪ.
ನಮ್ಮಪ್ಪ? ನಮ್ಮಪ್ಪ ಕುಳಗಡೆ, ನಿಮ್ಮಪ್ಪ ಕುಳಗಡೆ ಕೊರ್ಸ ನನ್ನ ಹಂಟೆ.
ಯಾಕ?
ಆ?
ನೀನ್ ತಪ್ಪು ತಿಳ್ಕೊಳಕ್ ಹೋಗ್ಬೇಡವ.
ಯಾಕವ?
ನಿಮ್ಮ ಅಪ್ಪಗೇನ್ ಬೈಲಾಕತ್ತಿಲ್ಲ ನಾವು.
ಮತ್ತ?
ವರ್ಣನೆ ಮಾಡೋಣ, ವರ್ಣನೆ.
ನಮ್ಮ ಅಪ್ಪನ ವರ್ಣನೆ ಮಾಡ್ರಿ, ನಿಮ್ಮ ಅಕ್ಕ ತಮ್ಮನ ಹುರುಣ ಬೀಳುತ್ತಾನ ಹೊಡಿತೇನ.
ಇಲ್ಲ ಇಲ್ಲ, ವರ್ಣನೆ ಮಾಡೋಣ, ವರ್ಣನೆ.
ಮಾಡ್ರಿ ಮಾಡ್ರಿ.
ನೀ ಎಂತ ಕೋಡಿ, ನಿಮ್ಮಪ್ಪ ಕೊಲಿಗೇಡಿ.
ನಾನ? ನಿಮ್ಮಪ್ಪ ಕುಲಗೇಡಿ.
ನಿಮ್ಮುತ್ತ ಕೊಲಿಗೇಡಿ.
ನಿಮ್ಮ ಕಾಂದಾನೆ ಅಬ್ರುಗೇಡಿ.
ಒತ್ತಾಟೆ ಬಾರಿಗಿಚ್ಚಿ ತೊಳೆದು ಬಿಡು ನೀವು ಅವ್ರನ್ನ.
ಹ.
ದಾನ ಧರ್ಮ ಮಾಡಲಾರದೆ ಸತ್ತ ಹೋದ ಜಗದ್ಯಾಡಿ.
ಏನ್ ಮಾಡ್ದ? ನಿಮ್ಮ ಆಯಿ ದಾನ ಧರ್ಮ ಮಾಡಿಲ್ಲ.
ಹೌದಲ್ಲ?
ಯವ್ವ.
ಹೇಳು.
ದಾನವಂತರ ಮನಿತನ ಅಥವಾ ನಮ್ಮ ಮನಿ ಹಿಂದೂ ಬಡದ, ಮನಿ ಮುಂದು ಬಡದು.
ಎಟ್ಟಿಟ್ಟುದ?
ಇಟ್ಟಿಟ್ಟುದ್ದ.
ಅಣ್ಣ ಬಸವಣ್ಣನಗತ್ಲೆ ಬರ್ಸ್ಬಿಟ್ಟಿ ನಾವು ದಾನವಂತರದ ಗೌಡ್ರ ಮನೆತನ ಹಿಂದ ಮುಂದ ಮಗ್ಲೆಲ್ಲ.
ಸಾಕ್.
ಮೊದಲು ಎಲ್ಲಿತ್ತೇವ ಅದು?
ಮೊದಲ ನಾವು ಮತ್ತಾರ ಕಾಲ ಮನಿ ಮುಂದೆ ಒಂದೇ ಇತ್ತು.
ಹಾ ಹಾ.
ಈಗ ನಮ್ಮ ಅಪ್ಪನ ಕಾಲ ಮನಿ ಹಿಂದೆ ಹೋಗ್ಯದ, ಮನಿ ಮುಂದೆ ಬಂದದ.
ಯವ್ವ, ನಿಮ್ಮಪ್ಪ ಬಾಳ ದಾನ ಮಾಡ್ಲಕತ್ತನಂತಿ, ತಲ್ಯಾಗ ಕೂದಲ್ ನೋಡಿ ಎಟ್ಟದವ.
ಹೇಳುವ. ಕೂದಲ ಸಕ ದಾನ ಮಾಡ್ಯಾನ ನಮ್ಮ ಅಪ್ಪ. ತಲ್ಯಾಗ ಕೂದಲ ಸಕ ದಾನ ಮಾಡ್ಯಾನ.
ಹಾ, ಏ ಬಾಳ ದಾನ ಸರ್ಕಾರನ ಅದಾನವ.
ಹಾ ಹಾ.
ಹೌದು. ಯಾರು ಬರ್ತಾರ?
ದಿನ ಕೂದಲ ತುಂಬಾರು ಬರ್ತಾರ.
ಮಹಾತ್ಮರ ಸಂಗ ಮಾಡಲಾರದೆ
ಏನ್ ಮಾಡ್ದ?
ಸತ್ತೋದ ಜಿಗದಾಡಿ.
ಯವ್ವ, ಜಗದಾರ ಸಾಯ್ದನು ನಿನ್ನ ಕೈಯಾಸಕ ತಾಳ ವರ್ಷ ಸಾಯ್ತಾನು ನೋಡಕ್ ಮತ್ತ.
ಮಹಾತ್ಮರ ಸಂಗ ಮಾಡಲಾರದೆ ಸತ್ತೋದ ಜಿಗದಾಡಿ.
ಕುಲಗೇಡಿ ನೀ ಎಂಥ ಕೋಡಿ, ನಿಮ್ಮಪ್ಪ ಮೃಗೇಡಿ. ಒಲೆ ಒಲೆ ಮಾಡಲಾರದೆ ಸಾಥೋದ ಜಗದಾಡಿ, ಮಾತ್ರ ಸಂಗ ಮಾಡಲಾರದೆ ಸಾಥೋದ ಬಟ್ಟಾಡಿ. ನೀ ಎಂತ ಕೋಡಿ, ನಿಮ್ಮಪ್ಪ ಕುಲಗೇಡಿ.
ಹೌದ್. ಹುಲಿ ಹುಲಿ. ಹೌದು.
ಎಲ್ಲದ ಹುಲಿ?
ಆ ಗಾಡ್ಯಾಗ ಹುಲಿ ಹುಲಿ ಇಲ್ಲಾಕ ಬರ್ತಾ ಕಾರ್ನಾಗದ ಹುಲಿ.
ಎಲ್ಲದ ಹುಲಿ? ನೀ ಎಂತ ಕೋಡಿ, ನಿಮ್ಮಪ್ಪ ಕುಲಿಗೇಡಿ. ದಾನಧರ್ಮ ಮಾಡಲಾರದೆ ಸತ್ತೋದ ಜಗದಾಡಿ, ಮಾತ್ರ ಸಂಗ ಮಾಡಲಾರದೆ ಸತ್ತೋದ ಜಗದಾಡಿ. ನೀ ಎಂತ ಕೋಡಿ, ನಿಮ್ಮಪ್ಪ ಕುಲಗೇಡಿ. ಸ್ವಂತ ಕೋಡಿ, ನಿಮ್ಮಪ್ಪ ಕುಲಗೇಡಿ. ದಾನಧರ್ಮ ಮಾಡಲಾರದೆ ಸತ್ತೋದ ಜಗದಾಡಿ, ಮಾತ್ರ ಸಂಗ ಮಾಡಲಾರದೆ ಸೋಲುವತ್ತಾಡಿ. 9 ತಿಂಗಳ 9 ದಿವಸ ನಿನಗ ಹಾಕ್ಯಾರ ಬ್ಯಾಡಿ. 9 ತಿಂಗಳ 9 ದಿವಸ ನಿನಗ ಹಾಕ್ಯಾರ ಬ್ಯಾಡಿ. ಮಾಲ ಮೋತ ಸುತ್ತ ಇತ್ತು ಬಾಳ ಹೊಲಸರಾಡಿ. ಮಾಲ ಮೋತ ಸುತ್ತ ಇತ್ತು ಬಾಳ ಹೊಲಸರಾಡಿ. ಮಾಲ ಮೋತ ಸುತ್ತ ಇತ್ತು ಬಾಳ ಹೊಲಸರಾಡಿ. ದೇವರಿಗೆ ಕರುಣೆ ಬಂತು ಕಣ್ಣು ತೆರೆದು ನೋಡಿ. ದೇವರಿಗೆ ಕರುಣೆ ಬಂತು ಕಣ್ಣು ತೆರೆದು ನೋಡಿ. ಕೋಡಿ ನಿಮ್ಮಪ್ಪ ಮೃಗೇಡಿ, ನೀ ಎಂತ ಕೋಡಿ, ನಿಮ್ಮಪ್ಪ ಕುಲಗೇಡಿ. ದಾನಧರ್ಮ ಮಾಡಲಾರದೆ ಸೋದ ಜಗದಾಡಿ, ಮಾತ್ರ ಸಂಗ ಮಾಡಲಾರದೆ ಸೋಲುವತ್ತಾಡಿ. ನಿನ್ನ ತಾಯಿಗೆ ತ್ರಾಸ ಪಡ್ತೀನಿ ಒಳಗಿಂದ ಒತ್ತಾಡಿ. ನಿನ್ನ ತಾಯಿಗೆ ತ್ರಾಸ ಕೊಡ್ತೀನಿ ಒಳಗೊಳಗ ಒತ್ತಾಡಿ. ಎಷ್ಟು ಪ್ರಸೂತಿ ಧರಣಿಗೆ ನೋಡಿ. ವಿಷ್ಣು ಪ್ರಸೂತಿ ಗಾಳಿ ಬೀಸಿದಾಗ ಧರಣಿಗೆ ಬಂದಾಡಿ. ಎಷ್ಟು ಸುತ್ತಿ ಗಾಳಿ ಬೀಸಿದಾಗ ಧರಣಿಗೆ ಬಾದಾಡಿ, ಯಾವ್ದ್ಯಾವ್ದೋ ಬರುದಿಲ್ಲ ಅಂತ ದೇವರಿಗೆ ಬಂದ ಸುಳ್ಳಾಡಿ, ಯಾವ್ದ್ಯಾವ್ದೋ ಬರುದಿಲ್ಲ ಅಂತ ದೇವರಿಗೆ ಬಂದ ಸುಳ್ಳಾಡಿ. ಎಂತ ಕೊಡಿ ನಿಮ್ಮಪ್ಪ ಕುಲಗೇಡಿ, ಎಂತ ಕೊಡಿ ನಿಮ್ಮಪ್ಪ ಕುಲಗೇಡಿ, 20 ವರ್ಷಕ್ಕ ವಯ ಬಂತು ತಮ್ಮ, ಉಂಡು ತಿಂದು ತಿರುಗಾಡಿ. 20 ವರ್ಷಕ್ಕ ವಯ ಬಂತು ತಮ್ಮ, ಉಂಡು ತಿಂದು ತಿರುಗಾಡಿ. ತಾಯಿ ತಂದೆ ಗುರು ಹಿರಿಯರ ಕೂಡಿ ಕನ್ಯಾ ನೋಡರ ಹುಡುಕಾಡಿ. ತಾಯಿ ತಂದೆ ಗುರು ಹಿರಿಯರ ಕೂಡಿ ಕನ್ಯಾ ನೋಡರ ಹುಡುಕಾಡಿ.
ಏನ?
ತಾಯಿ ತಂದೆ ಗುರು ಹಿರಿಯರು ಕೂಡಿ ಕನ್ಯಾ ನೋಡ್ಯಾರ ಹುಡುಕ್ಯಾಡಿ.
ಯಾರಂಗ?
ಆ?
ಯಾರಂಗ?
ನಮ್ಮ ಅಪ್ಪನಂಗ, ನಮ್ಮ ಅಪ್ಪನಂಗ ಹುಡುಕಾಡ ಹಿಂತಕ್ಕೆ ಸಿಕ್ಕಲ್ಲ.
ನಾಯಲ್ಲಿ ನಿಮ್ಮ ಅವ್ವೆಲ್ಲಿ ಅಕ್ಕಿನ ಮೂಗೇನು ನನ್ನ ಮೂಗೇನು ಏನ್ ಹೇಳ್ತಿ?
ಏನ್ ಬಾಳ ಪರಕಿಲ್ಲ, ನೀನ್ ಮಾಡ ಮೂಗ ಆಕೆ ನೂತು ಮೂಗ ಅಟ್ಟೆ.
ನಾವು ಗುದ್ದಿ ಅಂತ ತಂದ ಗಂಟು ಹಾಕ್ಯಾರ ನಮ್ಮ ಅವ್ವ ನಮ್ಮ ಅಪ್ಪ. ನನ್ನ ಗುದ್ದಿ ಮಾರಿದ ಮಾವು ಮೂಗಿದು ನನಗೆ ಹ್ಯಾಂಗಿರ್ಬೇಕು ಗುಂಡು
ಹೌದು ಹುಳಿಯ.
ಚಂದಾಗಿರ್ಬೇಕು. ಏನು ಮನೆ ಹತ್ತೀರ?
ಅದಕ್ಕೆ ಹೇಳ್ತಾರ.
ಏನಂತ?
20 ವರ್ಷಕ್ಕ ವಯ ಬಂತು ತಮ್ಮ, ಉಂಡು ತಿಂದು ತಿರುಗಾಡಿ.
ಆ ತಾಯಿ ತಂದೆ ಕೈಯ ಮನಗಂಡಿದ್ರ ನಾನು ಎಮ್ಮೆ ಹಾಲ ತುಪ್ಪ ಏನ ಹೊಡ್ಕೋತ ಅಗದಿ ಕುಸ್ತಿ ಆಡ್ತಿದ್ರು ಚಿಕ್ಕ.
ಹೆಂಡತಿ ಕೈಯ ಬಂದು ಬೋಗಸ್ಬೇಕಾಗಿದ್ರೆ ತಾಳ ಬರ್ಸೋದು, ಗಾಡಿ ಹೊಡಿದು.
ಅವ ಕುಸ್ತಿ ಆಡಾಗ ಪಳೆದಾಗ ಒಂದು ದಿನ ಬಿದ್ದಿಲ್ರಿ.
ಹೆಂಗ?
ಅವ್ವ ಅಪ್ಪನ ಕೈಯಾಗಿದ್ದೆವು.
ಇದ್ದಲ್ಲ.
ತಮ್ಮ ದುಡ್ಡು ಹಾಕ್ತೀರಿ, ಎಮ್ಮೆ ಹಾಲು ಮನ್ಯಾಗ ಹಾಲು ಕುಡ್ತಿದ್ದೆವು, ತುಪ್ಪ ಉಣ್ತಿದ್ದೆವು, ಬೇಕಾದಿ ಉಣ್ತಿದ್ದೆವು ಖರೆ.
ಹೌದಲ್ಲ.
ಅವ ಕುಸ್ತಿ ಆಡ್ತಿದ್ದೆವು.
ಆಡ್ತಿದ್ರಲ್ಲ.
ಅವ್ವ ಅಪ್ಪನ ಕೈಯಾಗಿದ್ದಾಗ ಪಳೆದಾಗ ಒಂದಿನ ಬಿದ್ದಿಲ್ಲ ಖರೆ.
ಹೌದ್. ಹಾ.
ಈಗ ಪಡಿಕಂದ್ ಹೊರಗೆ ಬರೋದು ಹಾಗಾಗ್ಯದ.
ಈಗ ಎಲ್ಲಿಂದ ಬಂದು ಏನ್ ಸುದ್ದಿ?
ಯಾರ ಅವ್ವ ಅಪ್ಪ ಒಗದ ನೋಡ್ತಂದ ಪಡಿಕ್ಯಾಗ.
ಹಾ ಹಾ.
ಆ ಪಡಿಕಂದ ಕಡ್ಯಾಕ ಆಗೋದು ಆಗೋದು ಬರೀ ಪಳೆದಾಗ ಬಿದ್ದಿಲ್ಲ, ಪಡಿಕ್ಯಾಗ ಎಲ್ಲೂ ಗೆದ್ದಿಲ್ಲ ಆಗೋದು ನಡೀತ.
ನಿನ್ ಹೆಂಡತಿ ಕೈಯ ಊಟ ಮಾಡಾರ ಪಾಳೆ ಮಾಡೋದಾಗ್ಯದ.
ಹಾ, ಹಂಗಾಗಿ ಇವ್ರ ಕೈಯಾಗ ಹುಟ್ಟಿಲ್ಲ.
ಯಪ್ಪ, ಹೆಂಗಂತ ಕೇಳಿದ್ರ, ಇವತ್ತು ವೀರಭದ್ರೇಶ್ವರ ಜಾತ್ರೆ ಒಳಗ ಕುಸ್ತಿ ಇಟ್ರಂದ್ರ ಇಟ್ರಂದ್ರ
ಹಾ, ಹೆಂಗ್ರಿಪ್ಪ? ಹಾ ಹಾ, ಏ ಇಳ್ತಾವ್ರಿ ಅದ ಕೂತ್ ನಾನೇ ನಾನು ಬರ್ಸಾವಿನಿ ಹೆಸರೀಗ.
ಏನತ್ ಬರ್ಸಮದಿ?
ನೀ ಈ ಚರಿಗೆ ಎತ್ಕೊಂಡು ಮುಂಜಾನೆ ಮೊದಲು
ಹೀಗಾಗ್ಯದ್ರಿ, ಹಂಗೆ ಮಾಡ್ಯಾರ ನನಗೆ ಇವ್ರು. ನಿಂತಿ ಗಡಿಸಿ ಗಡಿಸಿ ನಗುತ್ತೀರಿಪ್ಪ ನೀವು ನಗು.
ಕುಸ್ತಿ ಇಟ್ರಂದ್ರ ಆ ಕುಸ್ತಿ ಒಳಗ್ ಎಂತಿಂತವ್ರು ಏನೇನೋ ಬರ್ಸ್ತಾರ.
ಹಾ ಹಾ,
ಏ ನಾನು ಹಿಡಿತೇನೆ ಕುಸ್ತಿ, ನಾನು ಹಿಡಿತೇನೆ ಕುಸ್ತಿ ಅಂತ ಮಾಡೋರು ಅದಾರ.
ಮಾಡ್ಯಾರಲ್ರಿ. ಹೌದು, ಕಡೆ ಕುಸ್ತಿ ಮಾಡೋರು ಅದಾರ. ಹಾ ಹಾ,
ಈ ಕುಸ್ತಿ ಒಳಗ ಗೆದಿಬಹುದು.
ಇದು ಮನ್ಯಾಗ ಕುಸ್ತಿ ಬಾಳ ಬೆರಿಕೆ ಆದ್ರಿ, ಯಾವ ಮಗನಿಗೆ ನೀಗಿಲ್ಲಿದು.
ಈ ಕುಸ್ತಿ ಜಗತ್ತಿನ ಗೆದ್ದ ಒಬ್ಬರೇ ಬೇಕಲ್ಲ.
ಎಂತೆಂತವ್ರು ಹೋಗ್ಯಾರ ಇದ್ರಾಗ.
ಎಲ್ಲ ಅನುಭವ ನಮ್ ಕಾಕ ಹೇಳ್ತಾರ ಅವರು.
ಹಾ.
ಅದಕ್ಕೆ ಯಾರನ್ನ ಪಳೆದಾಗ ಬಿದ್ದಿಲ್ಲ, ಪಳಿಕೆ ಯಾವ ಮಗನು ಗೆದ್ದಿಲ್ಲ.
ಏನತ್ತ? ಹಾ. ಬರೋಬ್ರಿ ಅದ.
ಹಿಂಗಾಗಿ ಹಿರಿಯರ್ ಮಾಡ್ಕೊತ ಬಂದಾರ.
ಹಾ.
ಇಲ್ಲಿ ಕುಸ್ತಿ ಅಂದ್ರೆ ಕಡೆಯ ಕುಸ್ತಿ ಅಂತ 1000 ಗಟ್ಟಲೆ ಕೊಡ್ತಾರ, ರೊಕ್ಕ ಒಯ್ತಾರ, ಗೆಲ್ಲಿತಾರ ಖರೆ.
ಒಯ್ತಾರಲ್ಲಿಪ್ಪ.
ಇದು ಮನೆಯ ಕುಸ್ತಿ ಬಹಳ ಬೆರಿಕೆ ಅದ್ರಿ. ಈ ಕುಸ್ತಿ ಬೆನ್ನ ಹತ್ತರ ಯಾರಕ್ಕದ?
ಮನ್ಯಾನ ಕುಸ್ತಿ ಬೆನ್ನ ಹತ್ತಿ ಎಷ್ಟೋ ಮಂದಿ ಸಂಸಾರ ಬಿಟ್ಟು ಹೋಗ್ಯಾರ.
ಸಾಕಾಗ ಮನೆ ಕಡೆ ಹೊಳ್ಳಿ ನೋಡಿ ಹೆಂಡ್ರ ಮಕ್ಳು ಬಿಟ್ಟು ಹೋಗೇ ಬಿಟ್ಟ ಹತ್ತ ಕುಸ್ತಿ ಇದು.
ನಿನ್ನ ಭಜನ ಮಾಡಿ ನೀನು ಹಂಗೆ ಕಳಿಸ್ತಾರ ನೋಡಪ್ಪ ಗುರುವೇ.
ಏನ್ ಬೇಕಾ ತಿಳ್ಕೊ ತಂಗಿನಿ. ಈಗ ಈ ಜೀವನ ಎಸ್ 50 ವರ್ಷ ಇರ್ಲಿ 60 ವರ್ಷ ಇರ್ಲಿ, ಅದನ್ನ ಕರ್ಕೊಂಡು ಹೋಗ್ತೀನಿ ಮುಂದೆ.
ಹಾ, ಕುಸ್ತಿ ಹಂಗೆ ಅದಾವ ನಮ್ಮ
ಈ ಸದ್ಯ ನೀವಿಬ್ರು.
ಹಾ.
ಕಡೆಯದ ಕುಸ್ತಿನೇ.
ತಾಯಿ ತಂದೆ ಗುರುವಿನ ಕೊಡಿ, ಕನ್ಯಾ ಹುಡುಕಾಡಿ. ತಾಯಿ ತಂದೆ ಗುರುವಿನ ಕೊಡಿ, ಕನ್ಯಾ ಹುಡುಕಾಡಿ. ಮದುವೆ ಮಾಡಿ ಹೇಳಿ ಬಿಟ್ಟರೋ ಹೊಡೆಯೋ ಪ್ರಪಂಚದ ಗಾಡಿ. ಮದುವೆ ಮಾಡಿ ಹೇಳಿ ಬಿಟ್ಟರೋ ಹೊಡೆಯೋ ಪ್ರಪಂಚದ ಗಾಡಿ. ಅಂತ ಕೊಡಿ ನಿಮ್ಮಪ್ಪ ಕುಲಗೇಡಿ, ಅಂತ ಕೊಡಿ ನಿಮ್ಮಪ್ಪ ಕುಲಗೇಡಿ. ಪ್ರಪಂಚ ಮಾಡಿ ಗುರುವಿಗೆ ಮರಬ್ಯಾಡಿ. ಪ್ರಪಂಚ ಮಾಡಿ ಗುರು ಸೇವೆ ಸಿಗಬೇಕಾದರ ಭರಬೇಕು ಪುಣ್ಯ ಮಾಡಿ. ಗುರು ಸೇವೆ ಸಿಗಬೇಕಾದರ ಭರಬೇಕು ಪುಣ್ಯ ಮಾಡಿ. ಗುರು ಸೇವೆ ಸಿಗಬೇಕಾದರ ಭರಬೇಕು ಪುಣ್ಯ ಮಾಡಿ. ಬಹಳ ಮಂದಿ ಸಂಸಾರ ವಜ್ಜಾಗಿ ಬಿಟ್ಟು ಹೋಗ್ಯಾರ ಓಡಿ. ಎಷ್ಟೋ ಮಂದಿ ಸಂಸಾರ ವಜ್ಜಾಗಿ ಬಿಟ್ಟು ಹೋಗ್ಯಾರ ಓಡಿ. ಅಂತ ಕೊಡಿ ನಿಮ್ಮಪ್ಪ ಗುರುವೇಡಿ, ಅಂತ ಕೊಡಿ ನಿಮ್ಮಪ್ಪ ಕುಲಗೇಡಿ. ಸಿದ್ದಪ್ಪರ ಜನ್ಮಕ್ಕೆ ಬಂದ ಹೆಗಲಿಗೆ ಹಾಕ್ಯಾರ ಚಾಡಿ. ಸಿದ್ದಪ್ಪರ ಜನ್ಮಕ್ಕೆ ಬಂದ ಹೆಗಲಿಗೆ ಹಾಕ್ಯಾರ ಚಾಡಿ.
ದೇವರ ಮುಂದೆ ಶೇಡಿ ಕರ್ಮ ಮಾಡಿ, ದೇವರ ಮುಂದೆ ಬಿಟ್ಟ ಶೇಡಿ ಕರ್ಮ ಮಾಡಿ, ದೇವರ ಮುಂದೆ ಶೇಡಿ ಕರ್ಮ ಮಾಡಿ, ಶೇಡಿ ಕರ್ಮಗೆ ಹುರುಗಡವಾದ ಉಂಡ್ರ ಅಮ್ಮಗೆ ಜೋಡಿ, ಶೇಡಿ ಕರ್ಮಗೆ ಹುರುಗಡವಾದ ಉಂಡ್ರ ಅಮ್ಮಗೆ ಜೋಡಿ. ಕೋಡಿ ನಿಮ್ಮಪ್ಪ ಕುಲಗೇಡಿ, ಎಲ್ಲೋ ಕೋಡಿ ನಿಮ್ಮಪ್ಪ ಕುಲಗೇಡಿ. ಸಂಸಾರ ಸಾಗರದ ಭಕ್ತಿ ಸಾಗರ ಮಾಡಿ, ಸಂಸಾರ ಸಾಗರದ ಭಕ್ತಿ ಸಾಗರ ಮಾಡಿ, ಸತ್ಯ ನುಡಿದ್ರ ವಿಷ್ಣು ಬಾಯಿದ ಸಲಮ ನೋಡಿ, ಸತ್ಯ ನುಡಿದ್ರ ವಿಷ್ಣು ಬರ್ತಾನ ಬಾಯಿದ ಸಲಮ ನೋಡಿ. ಗುರುವ ಮಗನ ಕವಿ ಮಾಡಿಕೊಟ್ರು ಗುರುನಾಮ ಕೊಂಡಾಡಿ, ಮನಮೆ ಮಗನ ಕವಿ ಮಾಡಿಕೊಟ್ರು ಗುರುನಾಮ ಕೊಂಡಾಡಿ. ಕೋಡಿ ನಿಮ್ಮಪ್ಪ ಹುಡುಗೇಡಿ, ಎಂತ ಕೋಡಿ ನಿಮ್ಮಪ್ಪ ಹುಡುಗೇಡಿ. ಮಾಡಲಾರದೆ ಸೋಲಜಗಾಡಿ, ಮಾಡಲಾರದೆ ಸೋಲವತ್ತಾಡಿ. ಕೋಡಿ ಕುಲಗೇಡಿ, ಎಂತ ಕೋಡಿ ನಿಮ್ಮಪ್ಪ ಕುಲಗೇಡಿ. ಮಾಡಲಾರದೆ ಸೋಲವತ್ತಾಡಿ, ಮಾಡಲಾರದೆ ಚನ್ನ ಮಾಡಲಾರದೆ ಸತ್ತೋದ ಜಿಗದಾಡಿ. ಶಿವ ಸಾಂ ಶಿವ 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 ಸಾಂಬ ಶಿವ ಹರ ಮಹಾದೇವ.